ಮಾಜಿ ಸಚಿವ ಸಿಸಿ ಪಾಟಿಲ್ ಹೊಸ ಬಾಂಬ್. ಪಂಚಮಸಾಲಿ ಪೀಠದಲ್ಲಿ ಭುಗಿಲೆದ್ದ ವಿವಾದದ ವಿಚಾರ. ಶಾಸಕ ವಿಜಯಾನಂದ ಕಾಶಪ್ಪನವರ ಅಜೆಂಡಾ is different. ಹೇಗಾದರೂ ಮಾಡಿ ಸಿಎಂ ಅವರಿಗೆ ಒಳ್ಳೆಯವನಾಗುವುದು. ಈ ಮೂಲಕ ಸಂಪುಟ ಪುನರ್ರಚನೆಯಾದರೆ ಸಚಿವನಾಗಬೇಕೆಂದೇ ಕಾಶಪ್ಪನವರ ಅಜೆಂಡಾ. ಕಾಶಪ್ಪನವರ ಸಚಿವನಾದರೆ ಮೊದಲು ನಾವೇ ಸಂತೋಷ ಪಡ್ತೇವೆ. ನಮ್ಮ ಸಮಾಜದವರು ಮಂತ್ರಿಯಾದರು ಅಂತ ಸಂತೋಷ ಪಡ್ತೇವೆ. ಸಮಾಜವನ್ನು ತುಳಿದು ಮಂತ್ರಿಯಾಗುವಂತ ಉದ್ಯೋಗ ಮಾಡಬಾರದು. ಅವರು ಮಂತ್ರಿಯಾಗ್ತಾರಂದರೆ ನಾವೇ ಎಲ್ಲರೂ ಸಮಾಜದವರು ಸಿಎಂ ಅವರಿಗೆ ಮನವಿ ಮಾಡ್ತೇವೆ. ನನ್ನ ಆದಿಯಾಗಿ ಸೂರ್ಯಚಂದ್ರ ಇರುವವರೆಗೂ ನಾವು ಅಧಿಕಾರದಲ್ಲಿ ಇರ್ತೇವೆ ಎನ್ನೋ ಭ್ರಮೆ ಇರಬಾರದು. ಜನ ಯಾರನ್ನ ಯಾವಾಗ ಎಲ್ಲಿ ಇಡಬೇಕೋ ಅಲ್ಲಿ ಇಡುತ್ತಾರೆ. ಜನ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದಾರೆ. ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರಿಗೆ ಮನವಿ ಮಾಡ್ತೇನೆ. ಕೂಡಲಸಂಗಮ ಮಠದಲ್ಲಿ ಬೇರೆ ಸಮಾಜದವರನ್ನ ನೇಮಿಸಿ. ಒಂದು ಪೀಠದಿಂದ ಸ್ವಾಮೀಜಿಯವರನ್ನ ಹೊರಹಾಕುವಾಗ ಅವರ ಪಕ್ಷದ ಹೈಕಮಾಂಡ್ದಿಂದ ಕೂಡ ಯಾವುದೇ ನಿಯಂತ್ರಣವಿಲ್ಲ. ನಾವು ಎಲ್ಲರೂ ಹೋಗೋಣ, ಸೇರೋಣ, ಸಮಸ್ಯೆ ಬಗೆಹರಿಸಿಕೊಳ್ಳೋಣ. ಆದರೆ ಅವರು ಯಾರ ಮಾತು ಕೇಳುವ ಸ್ಥಿತಿಯಲ್ಲಿಲ್ಲ. ಹೀಸ್ ಅಜೆಂಡಾ is different. ಮಂತ್ರಿಗಿರಿ. ಬಸವಜಯ ಮೃತ್ಯುಂಜಯ ಶ್ರೀಗಳ ಭೇಟಿ ಬಳಿಕ ಹೇಳಿಕೆ.
ಅಂದ್ರೆ ಇದು ಮಂತ್ರಿ.
ಒಂದು ನಿಮಿಷ, ನನ್ನ I will complete. ಬೇಕಾದ ಪ್ರಶ್ನೆಗೆ ಹೇಳ್ತೀನಿ ನನಗೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಿಂದೆ ಇಂಗ್ಲೀಷ್ನಾಗ ಒಂದು ಸಿನಿಮಾ ಇತ್ತು, "Kill them all, come back alone" ಅಂತ. Kill them all, come back alone. ಸಮಾಜವನ್ನು ತುಳಿದ ಮಂತ್ರಿ ಆಗೋದಾದ್ರೆ ನಾವ ಎಲ್ಲರೂ ಕೂಡ ಕಾಶಪ್ಪನವ್ರ ಮಂತ್ರಿ ಮಾಡೋದು ಮುಖ್ಯಮಂತ್ರಿ ಹೇಳಕೋತಾ ಇರೋದು. ಸಮಾಜ ತುಳಿದ ಮಂತ್ರಿ ಆಗೋದಿದ್ರೆ ಆ ಕೆಲಸ ಮಾಡಬೇಡಪ್ಪ, ನೀನು ಮಂತ್ರಿ ಆಗಬೇಕು ಅನ್ನೋಂಗಿದ್ರ ಎಲ್ಲರೂ ಎಲ್ಲ ಪಂಚಮಸಾಲಿಯರು ಕೂಡ ಕಾಶಪ್ಪನವ್ರನ್ನ ಮಂತ್ರಿ ಮಾಡಿಬಿಡ್ರಿ ಒಮ್ಮೆ ಅಂತ ಹೇಳ್ತೇವೆ.
ಈ ಮಟ್ಟಕ್ಕೆ ಯಾವುದೇ ಚುನಾಯಿತ ಜನಪ್ರತಿನಿಧಿಗಳು ಹೋಗಬಾರ್ದು, ಒಬ್ಬ ಸ್ವಾಮಿಗಳಿಗೆ ಕಣ್ಣೀರನ್ನು ತರಿಸಬಾರ್ದು. ಇವತ್ತು ಬೋರ್ಡ್ ಬಂದು ದವಾಖಾನೆ ಬಂದು ಮಕ್ಕೊಂಡರು, BP sugar ಎಲ್ಲ ಹೆಚ್ಚಾಗಿ ಸ್ವಾಭಾವಿಕ ಮನುಷ್ಯನಿಗೆ ಸ್ಟ್ರೆಸ್ ಆದಾಗ ಪ್ರಕೃತಿ ಸ್ವಲ್ಪ ಅಲ್ಲೋಲ ಕಲ್ಲೋಲ, ಮನುಷ್ಯನ ದೇಹ ಸ್ವಲ್ಪ ಹಿಂದೆ ಮುಂದಾಗ್ತದೆ. ನಾವು ಯಾವುದೇ ಕಾರಣಕ್ಕೆ ಯಾರ ಒತ್ತಡಕ್ಕೂ ನಾವು ಮಣಿಯುವುದಿಲ್ಲ, ಬಗ್ಗೋದಿಲ್ಲ. ನಮಗೂ ಕೂಡ ಸ್ವಾಭಿಮಾನ ಇದೆ. ಜಯ ಮೃತ್ಯುಂಜಯ ಸ್ವಾಮೀಜಿಯ ಬೆನ್ನಿಗೆ ಅತ್ಯಂತ ಸದೃಢವಾಗಿ, ಹಿಂದಿನಗಿಂತ ಸದೃಢವಾಗಿ ನಾವು ನಿಲ್ತೇವೆ ಸಮಾಜದವರು ಅನ್ನುವಂಥ ಮಾತನ್ನು ಹೇಳಿ, ಶ್ರೀಗಳು ಕೂಡ ಇದರಿಂದ ವಿಚಲಿತರಾಗಬಾರದು ಅನ್ನುವಂಥ ಮನವಿಯನ್ನು ನಾನು ಮಾಡ್ತೀನಿ.
ನಿನ್ನೆ ಪರ್ಯಾಯ ಪೀಠ ಅಂದ್ರೆ ಸ್ವಾಮೀಜಿ ಮುಂದಿನ ನಡೆ ಅಂದ್ರೆ ಎಲ್ಲಿರ್ಬೇಕು ಅವರು, ಯಾವ ರೀತಿ
ಅವ್ರಿಗೆ ಪರ್ಯಾಯ ವ್ಯವಸ್ಥೆ ನೀವೇನ್ ಮಾಡ್ತೀರಿ ಅಂತ ಈಗ ಹಿರಿಯರು.
ಸ್ವಾಮೀಜಿಗಳಿಗೆ ಸಮಾಜದ ವತಿಯಿಂದ ಭರವಸೆಯನ್ನು ಕೊಡ್ತೇವೆ. ಇದಕ್ಕಿಂತ ನೆಮ್ಮದಿಯಾಗಿ, ಇದಕ್ಕಿಂತ ಉತ್ಸುಕತೆಯಿಂದ ಸಮಾಜ ಸಂಘಟನೆಯನ್ನು ಮಾಡುವಂಥ ವಾತಾವರಣವನ್ನು ನಿರ್ಮಿಸಿಕೊಡ್ತೇವೆ, ಕಲ್ಪಿಸಿಕೊಡ್ತೇವೆ. ಅದಕ್ಕೆ ಬೇಕಾಗುವಂಥ ಎಲ್ಲ ಸಹಾಯವನ್ನು ಮಾಡೋಕ್ಕೆ ರಾಜ್ಯದ ಪಂಚಮಸಾಲಿ ಜನಾಂಗ ಸಿದ್ಧ ಇದೆ.
ಅಂದ್ರೆ ಅದು ಬೇರೆ ಪೀಠನೂ ಆಗಿರ್ಬೋದು.
ಪೀಠ ಇಲ್ಲ, ಪೀಠ ಇದೆ, ಪೀಠ ಈ ಪೀಠ ಯಾರಪ್ಪನ ಸೊತ್ತು ಅಲ್ಲ, ಜಯ ಮೃತ್ಯುಂಜಯ ಸ್ವಾಮೀಜಿಯ ಸೊತ್ತು. ಇವತ್ತು ನನ್ನ ಕಡೆ ಅಧಿಕಾರ ಐತಿ, ಅಲ್ಲಿ ಯಾರನ್ನೂ ಬರ್ಕೊಡೋದಿಲ್ಲ, ಅದನ್ನು ಮಾಡೋದಿಲ್ಲ ಅಂತ ಹೇಳಿ ಹೇಳ್ಬೋದು. ಪೊಲೀಸರಂತ ದುರ್ಬಳಕೆ ಮಾಡ್ಕೊಂಡು ನಿರಪರಾಧಿಗಳ ಮೇಲೆ FIR ಮಾಡ್ಸ್ಯಾರ, FIR ಮಾಡ್ಸ್ಯಾರ.
ಯಾಕಂದ್ರೆ ಸರ್, ಮೊನ್ನೆ ಸ್ವಾಮೀಜಿಯವರು ಈ ಬೀಗದ ವಿಚಾರ ಪಡ್ಕೋತೀನಿ,
ಸಮಾಜ ಸಂಘಟನೆಯನ್ನು ಮಾಡಲಿಕ್ಕೆ ಸಂಘಟನೆಯನ್ನು ಮಾಡ್ಯಾರ ಸ್ವಾಮಿಗಳಿಲ್ಲ ಅನ್ನೋದಲ್ಲ. ಅವರು ತೆಗೆದುಕೊಳ್ಳುವಂಥ ಎಲ್ಲ ನಿರ್ಣಯಗಳಿಗೆ ನಾವೆಲ್ಲರೂ ಭದ್ರತೆ.
ಈಗ ಸ್ವಾಮೀಜಿ ಏನು ಹೇಳಿದ್ರು ಸರ್ ತಮ್ಮ ಬಳಿ?
ನಾನು ಆರೋಗ್ಯ ವಿಚಾರಿಸಕ್ಕೆ ಬಂದಿದ್ದೆ. ಆರೋಗ್ಯ ಪೂರ್ತಿ ಗುಣಮುಖರಾಗಲಿ, ಆಮೇಲೆ ನಿಮ್ಮ ನಿರ್ಣಯವನ್ನು ತಿಳಿಸ್ರಿ. ಶ್ರಾವಣ ಮಾಸದಾಗ ಎಲ್ಲ ಹಿರಿಯರು ಕೂಡ್ಕೊಂಡು ಒಂದು ಸಭೆ ಮಾಡುವಂಥ ನಿರ್ಣಯವನ್ನು ಮಾಡೋಣ. ಈಗ ಫಸ್ಟ್ ನೀವು ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬಾರ್ದು. ಸ್ವಾಭಾವಿಕ ಮನಸ್ಸಿಗೆ ನೋವಾಗಿದೆ.
ಮಠಕ್ಕೆ ಹೋಗ್ತೀನಿ
ಅಲ್ಲಿ ಕೇಳಿಲ್ಲ ನಾನು. ಅಲ್ಲಿ ಬೀಗ ಹಾಕೋದು, ಅಲ್ಲಿ ಮುಸ್ಲಿಂ ಸಮುದಾಯದ ಯುವಕರನ್ನು ನಿಲ್ಲಿಸೋದು, ಯಾರು ಬರ್ತಾರ ಫೋಟೋ ತೆಗೆದು ಕಳಿಸೋದು.
ಇವತ್ತು ಬೀಗ ಹಾಕುವ ಕೆಲಸ ನಡೆದಿದೆ ಸರ್, ಅದಕ್ಕೆ ಕೇಳ್ತಾ ಇರೋದು.
ಹಾಕ್ಲಿ ಬಿಡ್ರಿ, ಹಾಕ್ಲಿ ಹಾಕ್ಲಿ.
ಈ ರೀತಿ ಉಸಿರುಗಟ್ಟುವಂತ ಕೆಲಸ ಬರೀ ಪ್ರತಿ ಬಾರಿ 2 ವರ್ಷದಿಂದ ಮಾಡತ್ತಾರೆ ಸರ್.
ಒಂದು ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಿದಾರ್ತೈತಿ. ಸಾಕ? ಒಂದು ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಿದಾರ್ತೈತಿ. ದೀಪ ನಂದು ಬೇಕಾದ್ರೆ ಅದು ಜಾಸ್ತಿ ಉರಿತೈತಿ. ಬಗ್ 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 ಮಾಡಿ ಕಣಿಕ ಡಮಾರ್ ಅಂತ.
ದೀಪ ಕಾಶಪ್ಪನವ್ರೆ ಅಂತಾರೆ.
Thank you for tuning in to Bhima Hejje News.